ನಾಗನಸುರಪುರಾಧೀಶಂ ಇಷ್ಟಾರ್ಥ ಸಿದ್ಧಿದಾಯಕಂ ಶಾಪಾನುಗ್ರಹ ಸಮರ್ಥಂ ವಂದೇ ಬಸವಲಿಂಗೇಶ್ವರಂ. ನಿನ್ನ ಹೆಸರಿನಲ್ಲಿ ಉಪ್ಪು ಬಿಟ್ಟವರುಂಟು, ನಿನ್ನ ಹೆಸರಿನಲ್ಲಿ ಸೊಪ್ಪು ಬಿಟ್ಟವರುಂಟು, ನಿನ್ನ ಹೆಸರಿನಲ್ಲಿ ತುಪ್ಪ ಬಿಟ್ಟವರುಂಟು, ನಿನ್ನ ಹೆಸರಿನಲ್ಲಿ ತಪ್ಪು ಬಿಟ್ಟವರುಂಟೆ ಹೇಳಯ್ಯ. ನಿನಗಾಗಿ ಕೇಶ ಬಿಟ್ಟವರುಂಟು, ನಿನಗಾಗಿ ವೇಷ ತೊಟ್ಟವರುಂಟು, ನಿನಗಾಗಿ ದೇಶ ತೊರೆದವರುಂಟು, ನಿನಗಾಗಿ ದ್ವೇಷ ತೊರೆದವರುಂಟೆ ಹೇಳಯ್ಯ ಸ್ವತಂತ್ರ ಧೀರ ಸಿದ್ದೇಶ್ವರ. ಪ್ರಥಮದಲ್ಲಿ ನನ್ನ ಪ್ರಾತಸ್ಮರಣೀಯ ಪರಮಾರಾಧ್ಯ ಗುರುಮೂರ್ತಿಗಳಾಗಿರುವಂತಹ ಬಸವಲಿಂಗ ಸ್ವಾಮಿಗಳನ್ನ, ರೇವಣಸಿದ್ಧ ಸ್ವಾಮಿಗಳ ಮನದಲ್ಲಿ ಸ್ಮರಿಸಿಕೊಳ್ತಾ, ಜಗತ್ತಿಗೆ ಜ್ಞಾನದ ಬೆಳಕನ್ನ ನೀಡಲು ಅವತರಿಸಿರುವಂತಹ ಬಸವಾದಿ ಶಿವಶರಣರನ್ನು ಮೊದಲು ಮಾಡಿಕೊಂಡು ಜಗತ್ತಿನ ಸಮಸ್ತ ಮಹಾತ್ಮ ಕುಲಕ್ಕೆ ಅನಂತ ಕೋಟಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ಇವತ್ತಿನ ದಿನ ಯಾವ ನಂದಗಾಮದ ಶಾಂತಲಿಂಗೇಶ್ವರ ವಿರಕ್ತಮಠದ ಪರಮ ಪೂಜ್ಯರಾಗಿರುವಂತಹ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ರಾಜಶೇಖರ ಮಹಾಸ್ವಾಮಿಗಳವರ ವಜ್ರ ಮಹೋತ್ಸವ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ದಯಪಾಲಿಸಿರುವಂತಹ, ನಮಗೆಲ್ಲ ಗೊತ್ತಿರೋ ಹಾಗೆ ಪ್ರವಚನ ಅಂದ್ರೆ ದಿಂಗಾಲೇಶ್ವರ ಸ್ವಾಮಿಗಳು, ದಿಂಗಾಲೇಶ್ವರ ಸ್ವಾಮಿಗಳಂದ್ರೆ ಪ್ರವಚನ. ಅಷ್ಟೊಂದು ನಾಡಿನಲ್ಲಿ ಪ್ರವಚನಕ್ಕೆ ಮತ್ತೊಂದು ಹೆಸರೆಂದೇ ಕರೆಸಿಕೊಂಡಿರುವಂತಹ ಸರಳ ಸಜ್ಜನಿಕೆ ಜಗದ್ಗುರುಗಳಾಗಿರುವಂತಹ ಶಿರಹಟ್ಟಿಯ ಫಕೀರ ದಿಂಗಾಲೇಶ್ವರ ಮಹಾಸ್ವಾಮೀಜಿಯವರ ಅಡಿದವರಿಗೆ ಅನಂತ ಕೋಟಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ಈ ಎಲ್ಲ ಕಾರ್ಯಕ್ರಮಗಳಿಗೆ ಕೇಂದ್ರ ಬಿಂದುಗಳಾಗಿದ್ದುಕೊಂಡು ಬಹುತೇಕ ಮಹಾತ್ಮ ಗಾಂಧೀಜಿಯವರ ಸಿಂಪಲ್ ಲಿವಿಂಗ್ ಹೈ ಥಿಂಕಿಂಗ್ ಅನ್ನುವಂತಹ ಮಾತಿಗೆ ಜೀವಂತ ಸಾಕ್ಷಿಯೇನು ಅನ್ನುವಂತೆ ಬದುಕಿರುವಂತಹ ನಂದಗಾಮದ ಪರಮ ಪೂಜ್ಯರ ಪಾದ ಮೊದಲು ಮಾಡಿಕೊಂಡು ವೇದಿಕೆ ಮೇಲಿರುವಂತಹ ಎಲ್ಲ ಪರಮ ಪೂಜ್ಯರ ಪಾದಗಳ ಅನಂತ ಕೋಟಿ ಭಕ್ತಿ ಪ್ರಣಾಮಗಳು ಸಮರ್ಪಿಸಿ ತಮ್ಮೆಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು. ಯಾವ ಸ್ವಲ್ಪ ಈ ಕಡೆ ನೋಡ್ರಿ, ಒಬ್ಬವ ಭಿಕ್ಷಕ್ ಹೋಗಿದ್ದಂತ ಮನಿ, ನಿಮ್ ಕತ್ತಿ ಹೇಳ್ತ. ಭಿಕ್ಷಕ್ ಹೋಗಿದ್ದ, ಭಿಕ್ಷಾನ್ ದೇಹಿ ಅಂದ ಮನೆ ಮುಂದೆ. ಅವಾಗ ಹೆಣ್ಮಗಳಂದ್ಲು, ಅಪ್ಪ ನಾಳೆ ಬಾ ಅಂತ ಹೇಳಿದ್ಲು. ಅವ ನಾಳೆ ಬಂದು ಮತ್ತೆ ಮತ್ತೆ ನಾಳೆ ಬಾ ಅಂದ್ಲು. ಒಂದು ತಿಂಗಳು ಹೋಯ್ತು, 6 ತಿಂಗಳು ಹೋಯ್ತು, ಒಂದು ವರ್ಷ ಹೋಯ್ತು. ನಾಳೆ ಬಾಳೆ ಬಾ, ನಾಳೆ ಬಾ ಅಂತಿದ್ರು. ಅವಾಗ ಆ ಭಿಕ್ಷುಕನ ಪಕ್ಕದ ಮನೆ ಹೆಣ್ಮಗಳು ಹೇಳಿದ್ಲಂತೆ. ಏನ್ ಹೇಳಿದ್ಲು ಅಂದ್ರೆ, ಅವ್ರಿಬ್ರು ಗಂಡ ಹೆಂಡತಿ ಜಿಪುಣ್ ಅದಾರ, ಅವ್ರೇನು ಕೊಡೋದಿಲ್ಲ, ಆ ಮನಿಗ್ ಹೋಗ್ಬೇಡಪ್ಪ, ನಿಂಗ್ ಹೊಟ್ಟೆ ಹಸಿದ್ರೆ ನನ್ನ ಮನಿಗ್ ಬಾ, ಒಂದ್ ರೊಟ್ಟಿ ಕೊಡ್ತೇನೆ ಅಂತ ಹೇಳಿದ್ರು. ಆಗ ಆ ಭಿಕ್ಷುಕಂದ, ದಿನ ನಾನು 100 ಹಳ್ಳಿ ಅಡ್ಡಾಡವ, 100 ಹಳ್ಳಿ ಅಡ್ಡಾಡ್ಕೊಂಬಂದ್ ಏನ್ ಮಾಡ್ತಾನೆ, ದಾಸೋಹ ಮಾಡ್ತಾನಿ. ಯಾವ ಮನಿ ಭಿಕ್ಷೆ ತಗೋಬೇಕಂತನಲ್ಲ ಆ ಮನಿ ಭಿಕ್ಷೆ ತಗೊಂಡ ತೀರ್ತಾನಿ, ಆ ಮನಿ ಭಿಕ್ಷೆನ ತಗೊಂಡ ತೀರ್ತಾನೆ, ಹೋಗತ್ತಾನೆ ಅನ್ನೋ. 1.5 ವರ್ಷ ಹೋದ, 2 ವರ್ಷ ಹೋದ, ಒಂದಿನ ಇಬ್ರು ಗಂಡ ಹೆಂಡತಿ ಮಾತಾಡಕತ್ತಿದ್ರು. ಏನಂತ ಮಾತಾಡ್ತಾ ಇದ್ರು ಅಂದ್ರ, ಆ ಏನ್ ಭಿಕ್ಷೆ ಬೇಡಕ್ ಬರಾಕತ್ತಲ್ಲ ಸ್ವಾಮಿ, ದಿನ ಭಿಕ್ಷೆ ಬೇಡಕ್ ಬರಾಕತ್ತಾನಲ್ಲ, ಅವ್ನ ನಮ್ಮ ಮನಿಗ್ ಬರ್ದಂಗ ಕಾಯಿ ಮಾಯಿ ಬರ್ದಂಗ ಬರಬಾರ್ದಂದ್ರ ಏನ್ ಮಾಡ್ಬೇಕು ಅಂದಾಗ ಗಂಡ ಒಂದ್ ಐಡಿಯಾ ಹೇಳಿದ.
ಸರ್, ಏಕ್ ಮಿನಿಟ್.
ಏನ್ ಹೇಳಿದಂದ್ರ, ಇವತ್ತ ಅವ್ರು ಕೇಳಾಕ್ ಬರ್ತಾರ, ಭಿಕ್ಷೆ ಕೇಳಾಕ್ ಬರ್ತಾರ. ಭಿಕ್ಷೆ ಕೇಳಾಕ್ ಬಂದ ನಾ ಏನ್ ಮಾಡ್ತೇನೆ ಅಂದ್ರೆ, ನಾ ಸತ್ತಂಗ ಮಾಡ್ತೇನೆ, ನೀ ಅತ್ತಂಗ ಮಾಡು ಅಂದ. ನಾ ಸತ್ತಂಗ ಮಾಡ್ತೇನೆ, ನೀ ಅತ್ತಂಗ ಮಾಡು ಅಂದಾಗ ಅವ್ ಭಿಕ್ಷಾಂದೇಹಿ ಅಂತ ಮನಿ ಮುಂದ್ ಬಂದ್ ನಿಂತಿದ್ರು. ನಿಂತಾಗ ಗಂಡ ಪಡ್ಸಲ್ ಮಲ್ಕೊಂಡ, ಹೆಂಡತಿ ಜೋರಾಗಿ ಅಳಕತ್ಲು. ಜೋರಾಗಿ ಅಳೋ ಸಮಯದಲ್ಲಿ ಅವಾಗ ಭಿಕ್ಷುಕ ಕೇಳಿದ.
ಅಣ್ಣ,
ಏನ್ ಕೇಳಿದ ಅಂತಂದ್ರ, ಯಾಕೆ ಅಳಕತ್ತಿಯವ್ವ ಅಂತ ಕೇಳಿದ, ನನ್ ಗಂಡ ಸತ್ತಾನ ಅಂತಂದ್ರು. ಅವ್ ಭಿಕ್ಷುಕ ಅಂದ, ಸತ್ತ ಮನೆ ಹೆಂಗ್ ಭಿಕ್ಷೆ ಕೇಳ್ದ ಅಂತ ತಿಳ್ಕೊಂಡು ಮತ್ತೆ ಮುಂದ್ ಹೋದವ. ಮುಂದ್ ಹೋದಾಗ ಸುಮ್ಮನೆ ಕುಂದಿರ್ಬೇಕಲ್ರಿ, ಗಂಡ ಎದ್ದು ಕುತ್ಕೊಂಡ.
ಪರಮೇಶ್ವರ್,
ಎದ್ದು ಕುಂತ್ಕೊಂಡ್ ಏನ್ ಮಾಡಿದಂದ್ರ, ನಾ ಸತ್ತಂಗ ಮಾಡಿನಿ, ಸತ್ತಿಲ್ಲ, ನನ್ನ ಆಕ್ಟಿಂಗ್ ಚೆನ್ನಾಗೈತಿ ಅಂದ. ಈ ಕಡೆಗೆ ಹೆಂಡತಿ ಅಂದ್ಲು, ನಾನು ಅತ್ತಂಗ ಮಾಡೇನಿ, ನನ್ನ ಅತ್ತಿಲ್ಲ, ನನ್ನ ಆಕ್ಟಿಂಗ್ ಚೆನ್ನಾಗೈತಿ ಅಂದ್ರು. ಗಂಡ ಹೆಂಡತಿ ಜಗಳ ನಡೆದಿತ್ತು. ಏನಂದ್ರ, ನನ್ನ ಆಕ್ಟಿಂಗ್ ಚೆನ್ನಾಗೈತಿ, ನನ್ನ ಆಕ್ಟಿಂಗ್ ಚೆನ್ನಾಗೈತಿ. ಅರ್ಧ ಗಂಟೆ ಹಿಂಗ ನಡೀತು. ಕೊನೆ ಗಂಡನ್ ಸಿಟ್ಟು ಬಂತು. ನಾ ಸತ್ತಂಗ ಮಾಡೇನಿ, ಸತ್ತಿಲ್ಲ, ನನ್ನ ಆಕ್ಟಿಂಗ್ ಚೆನ್ನಾಗೈತಿ ಅಂತಂದ್ರು. ಹೆಂಡತಿ ಅಂದ್ಲು, ಇಲ್ಲ, ನಾ ಅತ್ತಂಗ ಮಾಡೇನಿ, ಅತ್ತಿಲ್ಲ, ನನ್ನ ಆಕ್ಟಿಂಗ್ ಚೆನ್ನಾಗೈತಿ ಅಂತಂದ್ರು.
ಅಲ್ಲಿ ಗಾಡಿ ಬಲ್ಲಿ ಹೋರಿ, ಒಂದು ಚಲೋ ಶಾಲ್ ರೀ ಅವ್ರಿಗೆ ಬಸಪ್ಪ ಕೊಡು, ಒಂದು ಚಲೋ ಶಾಲು, ಒಂದು ಚಲೋ ಕ್ಯಾರಿ ಬ್ಯಾಗ್ ಒಂದು ಶಾಲ, ಒಂದು ಫೋಟೋ ಮತ್ತು ಒಂದು ವಿಭೂತಿ ತೊಗೊಂಡು ಬಾ ಅಂತ ಹೇಳಿ.
ಅಷ್ಟ್ರೊಳಗೆ ಭಿಕ್ಷುಕ್ ಹೊಳಿ ಬಂದಿದ್ದ, ನಾ ಹೋದಂಗ ಮಾಡೇನಿ, ಹೋಗಿಲ್ಲ, ನನ್ನ ಆಕ್ಟಿಂಗ್ ಚೆನ್ನಾಗೈತಿ ಅಂದಂತ.
ಚಲೋ ರೀ. ಹಾಂ, ಗುರುಗಳಿಗೆ ಹೇಳಿ.
ಹೇಗೆ ಆ ಸ್ವಾಮಿಗೆ ಒಂದು ಹಠ ಇತ್ತು. ಏನಂದ್ರೆ, ಯಾವ ಮನೆಗೆ ಭಿಕ್ಷೆ ಬೇಡ್ಕೊಂಡ್ ಬಂದಾದ್ರೂ ಕೂಡ ನಾಲ್ಕು ಮಂದಿಗೆ ದಾಸೋಹ ಮಾಡ್ಬೇಕು ಅನ್ನುವಂತ ಹಠ ಇತ್ತಲ್ಲ. ಯಾವುದೇ ಮನೆ ಆಗ್ಲಿ, ಅದು ಕೊಡೋದಿಲ್ಲ ಅಂತಲ್ಲ, ಅವ್ರ ಮನೆಗೆ ದಿನ ಹೋದ್ರ ಅವರಲ್ಲಿ ಆ ಭಾವನೆ ಬೆಳೀತದ, ಒಂದಿನ ಕೊಟ್ಟೆ ಕೊಡ್ತಾರ ಅಂತ ತಿಳ್ಕೊಂಡು ಹೇಗೆ ಆ ಮನೆ ಭಿಕ್ಷೆ ತಂದು ನಾಲ್ಕು ಮಂದಿಗೆ ದಾಸೋಹ ಮಾಡ್ತಿದ್ರಲ್ಲ, ಹಾಗೆ ಹೇಗೆ ಹಠದಿಂದ ಹಿಡ್ಕೊಂಡು ಏನು ದಾಸೋಹ ಮಾಡುವಂತ ಮನೋಭಾವ ಇತ್ತಲ್ಲ, ಹಾಗೆ ರಾಜಶೇಖರ ಸ್ವಾಮಿಗಳು ಕೂಡ ಏನು ಅಂದ್ರೆ, ನಂದಗಾಂವ್ ಊರಲ್ಲಿ ಮಠವನ್ನು ಇಟ್ಟುಕೊಂಡು ಏನ್ ಮಾಡಿದ್ರು, ನೂರಾರು ಹಳ್ಳಿಗಳನ್ನ ಅಡ್ಡಾಡ್ತಾ ಅಡ್ಡಾಡ್ತಾ ಬಂದು ಏನ್ ಮಾಡಿದ್ರು ಅಂದ್ರ, ಈ ಮಠ ಕಟ್ಟಬೇಕು, ಹೆಂಗ ಕಟ್ಟಬೇಕು ಅಂದ್ರ, ಹಾನಗಲ್ಲ ಗುರುಕುಮಾರ ಸ್ವಾಮಿಗಳು ಹೇಳಿದ್ರಲ್ಲ, ಮಠದಿಂದ ಘಟ ಬೆಳಗಬಾರ್ದು, ಘಟದಿಂದ ಮಠ ಬೆಳಗಬೇಕಲ್ಲ, ಅದನ್ನ ಜೀವಂತವಾಗಿ ಮಾಡಿ ತೋರಿಸ್ಬೇಕು ಅಂತ ತಿಳ್ಕೊಂಡು ಬದುಕಿದವರು ಯಾರಂದ್ರೆ ರಾಜಶೇಖರ ಸ್ವಾಮಿಗಳು ಬಂಧುಗಳು, ರಾಜಶೇಖರ ಸ್ವಾಮಿಗಳು. ಇವತ್ತು ಮೂರು ವಿಶೇಷ ಕಾರ್ಯಕ್ರಮಗಳದಾವ, ನಿಮಗೆ ನೆನಪಿರ್ಲಿ. ಉತ್ತರ ಭಾರತದಲ್ಲಿ ಪ್ರಯಾಗ್ ಅಂತ ಒಂದು ಕ್ಷೇತ್ರ ಇದೆ ಬಂಧುಗಳೇ. ಭಾರತೀಯರಾದಂತ ನಮ್ಮಲ್ಲೊಂದು ಕಲ್ಪನೆ ಭಾವನೆ ಏನಿದೆ ಅಂತಂದ್ರೆ, ಒಂದು ಸಲ ಆದ್ರೂ ಕೂಡ ಆ ಪ್ರಯಾಗ ಕ್ಷೇತ್ರಕ್ಕೆ ಹೋಗ್ಬೇಕು, ಸ್ನಾನ ಮಾಡಿ ಬರ್ಬೇಕು ಅಂದ್ರೆ ಪುಣ್ಯ ಸಿಗ್ತದ ಅನ್ನುವಂತ ಭಾವ ಇದೆ. ಯಾಕಿದೆ ಅಂದ್ರೆ, ಪ್ರಯಾಗ ಕ್ಷೇತ್ರದಲ್ಲಿ ಮೂರು ನದಿಗಳು ಕೂಡ್ತಾವ ಬಂಧುಗಳೇ. ಗಂಗಾ ನದಿ, ಯಮುನಾ ನದಿ, ಸರಸ್ವತಿ ನದಿ, ಇವೆಲ್ಲ ಮೂರು ನದಿಗಳು ಸೇರ್ತಾವ ಅಂತ ತಿಳ್ಕೊಂಡು ಬಹಳ ಪವಿತ್ರ ನದಿ ಅಂತ ಕೇಳ್ತಾರೆ. ಜೀವನದಲ್ಲಿ ಒಮ್ಮೆ ಆದ್ರೂ ಕೂಡ ಪ್ರಯಾಗ ಹೋಗಿ ಸ್ನಾನ ಮಾಡ್ಕೊಂಡ್ ಬರ್ಬೇಕು, ನಾವು ಮುಕ್ತರ ಎಲ್ಲ ನಂಬಿಕೆಗಳಿದೆ ಬಂಧುಗಳೇ. ಹಾಗೆ ಹೇಗೆ ಪ್ರಯಾಗ ಕ್ಷೇತ್ರವನ್ನ ಪವಿತ್ರ ಕ್ಷೇತ್ರ ಅಂತ ಕರೆಸ್ತವೋ, ಇವತ್ತು ನಂದಗಾಂವ್ ಕೂಡ ಅಷ್ಟೇ ಬಂಧುಗಳೇ. ಇಲ್ಲಿ ಏನಿದೆ ಅಂತಂದ್ರೆ, ಗುರುಗಳ 75ನೇ ವರ್ಷದ ಹುಟ್ಟು ಹಬ್ಬ ಇದೆ, ಜೊತೆ ಜೊತೆಗೆ 50 ವರ್ಷದ ಪಟ್ಟಾಭಿಷೇಕ ಮಹೋತ್ಸವ ಇದೆ. ಅಷ್ಟೇ ಅಲ್ಲ, ನೂತನ ಶಿಲಾ ಮಂಟಪಗಳಿದಾವೆ. ಈ ಮೂರು ಕಾರ್ಯಕ್ರಮಗಳು ಕೂಡಿ ಹೇಗೆ ಮೂರು ನದಿಗಳು ಕೂಡಿದ ಕ್ಷೇತ್ರ ಪವಿತ್ರ ಆಗ್ತದೋ, ಇವತ್ತು ಈ ಮೂರು ಕಾರ್ಯಕ್ರಮಗಳು ಕೂಡಿ ಇವತ್ತೊಂದು ಪವಿತ್ರವಾದ ಕ್ಷೇತ್ರ ಆಗಿದೆ ಬಂಧುಗಳು, ಪವಿತ್ರವಾದ ಕ್ಷೇತ್ರ. ಹಲವು ಮಾತೇನು ನೀನೊಲಿದು ಪಾದವನ್ನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು ಅನ್ನೋ ಹಾಗೆ ಪರಮ ಪೂಜ್ಯರಿ ಕ್ಷೇತ್ರವನ್ನ ನಡೆದಾಡಿ ಏನ್ ಮಾಡಿದಾರ ಅಂದ್ರೆ, ನಾವ್ ಒಂದ್ ಕಾಲ ಅನ್ಕೋತಾ ಇದ್ದೀವಿ, ಋಷಿ ಮುನಿಗಳು ಹಾಗಿದ್ರು ಹೀಗಿದ್ರು ಅಂತ ನಾವು ಏನ್ ಪುರಾಣಗಳಲ್ಲಿ ಗ್ರಂಥಗಳೆಲ್ಲ ಕೇಳ್ತಿರ್ತೇವೆ ಬಂಧುಗಳೇ. ನಾವು ಹಾಗಿದ್ರು ಇದ್ರು ಅಂತ ಕೇಳ್ತಾ ಇದ್ದೀವಿ. ಆದ್ರ ಹೇಗೆ ಋಷಿಗಳಿದ್ರು, ಹೇಗೆ ಶರಣರಿದ್ರು, ಸಂತರಿದ್ರು ಅನ್ನೋದು ನಾವು ಕಣ್ಣಾರೆ ನೋಡ್ಬೇಕು ಅಂದ್ರ ರಾಜಶೇಖರ್ ಸ್ವಾಮಿಗಳು ನೋಡ್ಬೇಕು ಬಂಧುಗಳು. ರಾಜಶೇಖರ್ ಸ್ವಾಮಿಗಳನ್ನ ನಿಮ್ಗೆಲ್ಲಾ ನೀವು ಎಂತ ಸ್ವಾಮಿಗಳು ಸಿಕ್ಕಿದ್ದಾರೆ ಅಂತಂದ್ರೆ, ನಾವೊಂದ್ ಮಾತು ಹೇಳ್ತಿರ್ತೇನೆ. ಏನ್ ಹೇಳ್ತಿರ್ತೇನೆ ಅಂದ್ರೆ, ಇವತ್ತಿನ ದಿನಮಾನಗಳಲ್ಲಿ ವಿದ್ಯಾವಂತ ಸ್ವಾಮಿಗಳು ಸಿಗುವುದು ಬಹಳ ಕಷ್ಟ. ವಿದ್ಯಾವಂತ ಸ್ವಾಮಿಗಳು ಸಿಕ್ಕರು ಕೂಡ ಬುದ್ಧಿವಂತ ಸ್ವಾಮಿಗಳು ಸಿಗುವುದು ಕಷ್ಟ. ಬುದ್ಧಿವಂತ ಸ್ವಾಮಿಗಳು ಸಿಕ್ಕರು ಕೂಡ ವಿನಯವಂತ ಸ್ವಾಮಿಗಳು ಸಿಗುವುದು ಕಷ್ಟ. ವಿನಯವಂತ ಸ್ವಾಮಿಗಳು ಸಿಕ್ಕರು ಕೂಡ ಹೃದಯವಂತ ಸ್ವಾಮಿಗಳು ಸಿಗುವುದು ಕಷ್ಟ ಅಂತ ಹೇಳ್ತಾರೆ ಬಂಧುಗಳೇ. ನೀವು ನಂದಗಾವದವ್ರು ಎಂತ ಪುಣ್ಯ ಮಾಡಿದ್ರಿ ಅಂದ್ರ, ನಿಮ್ಗೆ ವಿದ್ಯಾವಂತರಷ್ಟೇ ಅಲ್ಲ, ಬುದ್ಧಿವಂತರಷ್ಟೇ ಅಲ್ಲ, ವಿನಯವಂತರಷ್ಟೇ ಅಲ್ಲ, ಆಚಾರವಂತರಷ್ಟೇ ಅಲ್ಲ, ಹೃದಯವಂತ ಸ್ವಾಮಿಗಳು ರಾಜಶೇಖರ್ ಸ್ವಾಮಿಗಳು ಸಿಕ್ಕಿದ್ದಾರೆ ಬಂಧುಗಳು. ರಾಜಶೇಖರ್ ಸ್ವಾಮಿಗಳು ಸಿಕ್ಕಿದ್ದಾರೆ. ನೋಡ್ಬೇಕು ಅವ್ರು ಎಷ್ಟು ಸರಳರು ಅಂದ್ರೆ, ಆ ಸಿಂಪ್ಲಿಸಿಟಿಗೆ ಮತ್ತೊಂದು ಪದಗಳನ್ನ ಬಳಸೋದೇನೋ ಸಾಧ್ಯನೇ ಆಗೋದಿಲ್ಲ ಅನ್ಸುತ್ತೆ. ಯಾಕಂದ್ರೆ ಯಾರು ಸಣ್ಣ ಸ್ವಾಮಿಗಳು ಬರ್ಲಿ, ದೊಡ್ಡ ಸ್ವಾಮಿಗಳು ಬರ್ಲಿ, ಅವ್ರಿಗೆ ಅಷ್ಟೇ ಗೌರವ ಕೊಡುವಂತಹ ಹೃದಯ ವೈಶಾಲ್ಯತೆಯನ್ನು ಹೊಂದಿದಂತ ಸ್ವಾಮಿಗಳು. ನಮಗೆ ಯಾಕೆ ನಾವು ಗುರುಗಳ ಸ್ವರೂಪದಲ್ಲಿ ಅವ್ರು ತಿಳ್ಕೊತೇವೆ ಅಂತಂದ್ರೆ, ನಾಗಣಸೂರಿನ ರೇವಣ ಸಿದ್ದಪ್ಪಗಳು ಮತ್ತು ರಾಜಶೇಖರಪ್ಪಗಳು ಇಬ್ರು ಏನಂದ್ರೆ ಆತ್ಮೀಯರು, ಬಹಳಷ್ಟು ಆತ್ಮೀಯ ಪರಮ ಪೂಜ್ಯರು. ಅಂತಹ ಪೂಜ್ಯರು ಈ ಒಂದು ಕಾರ್ಯಕ್ರಮಕ್ಕೆ ಕರೆದಾಗ ಏನ್ ಅನಿಸ್ತಂದ್ರೆ, ನಾನು ಹೋಗ್ಬೇಕು, ನನ್ನ ಒಂದು ಪೂಜ್ಯರಿಗೆ ಈ ಒಂದು ಕಾರ್ಯಕ್ರಮದ ಭಾಗವಹಿಸಿ ಅವ್ರ ಆಶೀರ್ವಾದ ತೆಗೆದುಕೊಳ್ಬೇಕು ಅಂತ ತಿಳ್ಕೊಂಡ್ ಬಂದಿದೆ ಬಂಧುಗಳೇ. ಇನ್ನೂ ಬಹಳಷ್ಟು ಜನ ಮಾತಾಡೋರಿದ್ದಕ್ಕೋಸ್ಕರ ಹೆಚ್ಚಿನ ಸಮಯ ತೆಗೆದುಕೊಳ್ಳದೆ ನಾ ಎಲ್ಲ ಹೇಳ್ತಿದ್ದೆ ಅಲ್ಲ, ಇದು ನಂದಗಾಂವ ಅಲ್ಲ, ನಂದನವನವನ್ನಾಗಿ ಪರಿವರ್ತನೆ ಮಾಡಿದ ರಾಜಶೇಖರ್ ಸ್ವಾಮಿಗಳನ್ನು ತಿಳ್ಕೊಂಡು ಹೇಳ್ತಾ ಹೆಚ್ಚಿಗೆ ಹೇಳ್ದೆ ಸಮಯ ಜಾಸ್ತಿ ಆಗುವ ಮತ್ತೊಂದು ಮಾತು ಹೇಳಿ ಸರಿ, ಇದು ಸೂಕ್ತ ಅನ್ಸುತ್ತೆ. ನಮ್ಗೆಲ್ಲ ಏನಂದ್ರೆ ಇವತ್ತಿನ ದಿನಮಾನಗಳಲ್ಲಿ ಬಂಗಾರದ ಸಿಂಹಾಸನದ ಮೇಲೆ ಕೂಡಿರೋ ಸ್ವಾಮಿಗಳು ಸಿಗ್ತಾರೆ ಬಂಧುಗಳೇ. ಇವತ್ತಿನ ದಿನಮಾನಗಳಲ್ಲಿ ಬೆಳ್ಳಿ ಸಿಂಹಾಸನದ ಮೇಲೆ ಕೂಡುವಂತ ಸ್ವಾಮಿಗಳು ಸಿಗ್ತಾರೆ. ಇವತ್ತಿನ ದಿನಮಾನದಲ್ಲಿ ಯಾವ ಗಂಧದ ಕಟ್ಟಿಗೆ ಮೇಲೆ ಸಿಂಹಾಸನದ ಮೇಲೆ ಕೂಡುವಂತ ಸ್ವಾಮಿಗಳು ಸಿಗ್ತಾರೆ ಬಂಧುಗಳೇ. ರಾಜಶೇಖರ್ ಸ್ವಾಮಿಗಳು, ನಂದಗಾಂವದ ರಾಜಶೇಖರ್ ಸ್ವಾಮಿಗಳು ಎಂತವ್ರು ಅಂದ್ರೆ ಭಕ್ತರ ಹೃದಯ ಸಿಂಹಾಸನದಲ್ಲಿ ಕೂಡುವಂತ ಸ್ವಾಮಿಗಳಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಬಂಧುಗಳೇ. ಅಂತಹ ಪರಮ ಪೂಜ್ಯರು ಇವತ್ತಿನ ದಿನ 75 ವರ್ಷಗಳ ತುಂಬಿಕೊಂಡು ವಜ್ರ ಮಹೋತ್ಸವ ನಾವೆಲ್ಲ ಭಕ್ತರು ಕೂಡ್ಕೊಂಡು ಆಚರಣೆ ಮಾಡ್ತಾ ಇದ್ದೇವೆ ಬಂಧುಗಳೇ. ಅವ್ರ ಪಟ್ಟಾಭಿಷೇಕ ನೋಡಿ ತಮ್ಮ ಜೀವನದ ಬಹುತೇಕ ಅರ್ಧ ಸಮಯವನ್ನು ಏನ್ ಮಾಡಿದಂದ್ರೆ ಮಠದ ಏಳಿಗೆಗಾಗಿ ಏನ್ ಮಾಡಿದಾರೆ ಅಂದ್ರೆ ಅವರು ಶ್ರಮಿಸಿದ್ದಾರೆ. ಅಂತಹ ಒಬ್ಬ ಧೀರ ಧೀರ ಶರಣ ಸಂತರ ಪಾದಗಳಿಗೆ ಮತ್ತೊಮ್ಮೆ ನಮಸ್ಕಾರಗಳನ್ನು ಮಾಡ್ತಾ ಹೇಳ್ದೆ, ಕೊನೆಗೊಂದು ಮಾತು ಹೇಳ್ತಿರ್ತೇನೆ ನಾನು. ಎಲ್ಲ ಮಾತು ತಿಳ್ಕೊಳ್ಳೋಣ, ಆದ್ರ ಕೊನೆದ್ದೇನು ಅಂತಂದ್ರೆ ಇದು ಜೀವನ ಸಂದೇಶ. ಇದನ್ನ ಬಹಳಷ್ಟು ನಮ್ಮ ಬದುಕಿನ ಅಳವಡಿಸೋ ಬಹಳ ಚೆನ್ನಾಗಿರ್ತದೆ ಅಂತ ತಿಳ್ಕೊಂಡು ಹೇಳ್ತಾ, ಆರ್ಟ್ಸ್ ಇರ್ಲಿ ಕಾಮರ್ಸ್ ಇರ್ಲಿ, ಹಾರ್ಟ್ ಮಾತ್ರ ಹ್ಯಾಪಿ ಇರ್ಲಿ. ಆರ್ಟ್ಸ್ ಇರ್ಲಿ ಕಾಮರ್ಸ್ ಇರ್ಲಿ, ಹಾರ್ಟ್ ಮಾತ್ರ ಹ್ಯಾಪಿ ಇರ್ಲಿ. ಮದುವೆ ಇರ್ಲಿ ಮಸನ ಇರ್ಲಿ, ಮನಸ್ಸಿನ ಕೂಡ ಕೂಲಾಗಿರ್ಲಿ. ಕಾಲೇ ಇರ್ಲಿ ಕಾರೇ ಇರ್ಲಿ, ಬದುಕಿನ ಊಟ ನೀಟಾಗಿರ್ಲಿ. ಕಾಸೆ ಇರ್ಲಿ ಲಾಸೆ ಇರ್ಲಿ, ಬದುಕು ಮಾತ್ರ ಕ್ಲಾಸ್ ಆಗಿರ್ಲಿ. ಹಾಗೆ ನಮ್ಮ ನಿಮ್ಮೆಲ್ಲರ ಬದುಕು ಕ್ಲಾಸ್ ಆಗಿರ್ಲಿಕ್ಕೆ, ಮಾಸ್ ಆಗಿರ್ಲಿಕ್ಕೆ ಜಗದ್ಗುರು ದಿಂಗಾಲೇಶ್ವರ ಆಶೀರ್ವಾದ, ರಾಜಶೇಖರ್ ಸ್ವಾಮಿಗಳ ಆಶೀರ್ವಾದ, ಬಸವಲಿಂಗರ ಆಶೀರ್ವಾದ, ಎಲ್ಲ ಪೂಜ್ಯರ ಆಶೀರ್ವಾದ ನಮ್ಮ ನಿಮ್ಮೆಲ್ಲರ ಮೇಲೆ ಇರ್ಲಿ ಅಂತ ಹೇಳ್ತಾ ನಾನು ಒಂದೆರಡು ಮಾತುಗಳಿಗೆ.